ಎಲ್ಲರಿಗೆ ನಮಸ್ಕಾರ ರೀ. ಈಗ ಟೈಮ್ ಬಂದುಬಿಟ್ಟು ಮಧ್ಯಾಹ್ನ ನೋಡ್ರಿ, ಬಿಸಿಲು ನೋಡ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ಇಟ್ಟತ್ತಾಗ ಟೈಮ್ ಸಿಕ್ಕಿತ್ತಿಲ್ಲ ನನಗೆ, ಅದಕ್ಕೆ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ, ಇದು ಇಲ್ಲಿ ಇಡನು ನೋಡ್ರಿ. ಒಟ್ಟು ಕಪ್ಪಿ ಆಗಿದೆ ನೋಡ್ರಿ, ಇಷ್ಟು ತೆಗಿಬೇಕಿದು. ಈ ಕೈಲೇ ಬರಂಗಿಲ್ಲ ರೀ, ಅದಕ್ಕೆ ಇದು ಇದ್ರಲ್ಲೇ ತೆಗಿತೀನಿ. ಮತ್ತೆ ಸಿಗ್ತೀನಿ ನಿಮಗೆ. ಇದು ತೊಟ್ಟು ತೆಗ್ದು ಸ್ವಲ್ಪ ತೆಗೆದ್ರೆ ಇದು ಸದ್ಯಕ್ಕೆ ಎಷ್ಟಾಗ್ಯದ ರೀ. ಯಾಕೆ ಒಳಗೆ ಬಕ್ಕೊಳದ್ರಿ, ಹಾಗಾಗಿ ಸದ್ಯಕ್ಕೆ ಎಷ್ಟು ತೆಗ್ದೀನಿ. ಇನ್ನೂ ಬಕ್ಕೊಯ್ತಲ್ಲ ರೀ, ಅದಕ್ಕೆ ಸ್ವಲ್ಪ ತೆಗ್ದೀನಿ. ಇದು ಜರ ಹೋಗೋದ ಹೋಗ್ಯದ ರೀ. ಈ ಜರ ಒಣಾಕದ್ರಿ ಅದು. ನೋಡಿ.
ಒಣಾಕಲೆ.
ಎರಡು ತಡ ಮಾಡ್ತಾರಲ್ಲ, ಎರಡು ತಡ ಮಾಡ್ತಾರಲ್ಲ. ಎಲ್ಲಿ ನೀರಂದು?
ನೀರ್ನ.
ಹಾಂ, ಈಗ ಬಂದ್ರಿ ಇವರು.
ಕಿಲ್ಲಿ ಕೈಂಗ ಸ್ವಲ್ಪ ಕೈಂಗಸ್ ಆಗ್ಯದ ಕಿತ್ತಿ. ಸ್ವಲ್ಪ ಕೈಂಗಸ್ ಆಗ್ಯದ ರೀ, ಇದಿಟ್ಟು ಕಿತ್ತಬೇಕು. ಪೂರಾ ಕೈಂಗಸ್ ಆಗ್ಯದ ರೀ, ಸ್ವಲ್ಪ ಕಿತ್ತಬೇಕಿದು. ಯಾಕಂದ್ರೆ ಇದು ಮತ್ತು ಗದಾಡ್ ಹಾಕೋತೀನಿ ಸರಿ ಅದಕ್ಕೆ. ಇಲ್ಲೇ ಒಕ್ಕಟನ್ರಿ ಅದು. ಇದು ಇಲ್ಲಿಡನ್ರಿ. ಇದು ಬಕ್ಕುಳದ್ರ ಕಂಡಪಟ್ಟಿ ಏನೋ ಜರ ಜರ ಕಿತ್ತಾರೆ ಏನಾಗಂಗಿಲ್ಲ. ಮಳೆ ಬಂದಲ್ರಿ, ಮಳೆ ಆಗಸ್ಲೆಂದು ಒಟ್ಟ ಇದನ್ನಾಗಿಲ್ಲ ರೀ, ಕಿತ್ತದಾಗಿಲ್ಲ. ಈಗ ಬಕ್ಕುಳಾಗ್ಯದ್ರಿ ಇದು. ಈ ವಿಡಿಯೋ ಯಾಕೆ ನೋಡಲಿಗ್ಯಾರಿ ಇದೇ ಹೇಳ್ಕೊತ ಹೊಂಟೀನಿ ರೀ. ಈ ವಿಡಿಯೋ ದೇವ್ರ ಪುಣ್ಯದಿಂದ ವಿಡಿಯೋ ಓಡಬೇಕು. ಏನೋ ಜರ ಇದು ಆತು ಅಂದಂಗೆ ಮತ್ತೇನು ರೀ. ಬಕ್ಕುಳಾಗಿದೆ ನೋಡಿ ಕರಿಮೇವು ಗಿಡ ರೀ. ಇಷ್ಟೋಗಿದೆ ಅಲ್ಲಿ ತಗಾಗ್ಯದ. ಹೊಟ್ಟು ಕಿತ್ತಬೇಕಿದು. ಕೆತ್ತ ಮೇಲೆ ಸಿಗ್ತೀನಿ ನಿಮ್ಗೆ. ಎಷ್ಟು ಕಿತ್ತಬೇಕು ರೀ ಅದು ಕಿತ್ತಾಗನ ಸಿಗ್ತೀನಿ ರೀ. ಯಾಕೆ ವಿಡಿಯೋ ಕೈಲಿ ಒಂದೇ ಕೈಲಿ ಮಾಡೋದಾಗಲ್ಲ, ಅದಕ್ಕೆ ಎರಡು ಕೈಲಿ ಮಾಡ್ಬೇಕು ರೀ. ಅಲ್ಲಿ ತಕ ಅದೇನು ಅಲ್ಲಿ ತಗದಲ್ರಿ, ಅಲ್ಲಿ ಹಿಡ್ಕೊಂಡು ಇಲ್ಲಿ ಪೂರ ಕಿತ್ತಬೇಕ್ರಿ ಇದು. ಕಿತ್ತಿ ಈ ಕಡೆ ಏನಂದ್ರೆ ದಂಡಿಗೆ ಹಾಕಲತ್ತೀನಿ ರೀ ಅಲ್ಲಿ. ಇಲ್ಲಿ ದಂಡಿಗೆ ಹಾಕಲತ್ತೀನಿ ರೀ ಇಲ್ಲಿ. ಇದು ನೋಡ್ರಿ, ಸರ್ಕಾರ ಹುಲ್ಲ ದನಗಳಿಗಿರೋದು ಮೇವು. ದಿನ ಹಾಕ್ಲತ್ತೀವಿ, ಸ್ವಲ್ಪ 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 ಹಾಕ್ಲತ್ತೀವಿ ರೀ. ಬಕ್ಕುಳಾಗ್ಯದಲ್ರಿ, ಇನ್ನೂ ಸಣ್ಣ ಅದ ರೀ.
ಈಗ ನೆಕ್ಸ್ಟ್ ಇದೇ ಹಾಕೋದ ರೀ ದನಗಳಿಗೆ. ನೋಡ್ರಿ, ಅಲ್ಲಿ ಹಿಡಿದು ಅಲ್ಲಿ ತಕ ಇಲ್ಲಿ ತಕ ಕೊಟ್ಟು ಕೆತ್ತ ನೋಡ್ರಿ. ನೋಡ್ಬೋದು ನೀವು, ಬರೀ ಒಂದು 5 ನಿಮಿಷನಾಗೆ, 5-10 ನಿಮಿಷನಾಗೆ ಪೂರ ಅಲ್ಲಿ ಹಿಡಿದು ಇಲ್ಲಿ ತಕೈತಿ ನೋಡ್ರಿ. ಎಷ್ಟು ಇಲ್ಲಿ ಹಿಡಿದು ಇಲ್ಲಿ ಹಿಡಿದು ಇಲ್ಲಿ ತಕ ರೀ, 5-6 ನಿಮಿಷನಾಗೆ ರೀ ಬರೀ. ಇಲ್ಲಿ ನೋಡ್ರಿ ಪೆಂಟಿ ಕೆಸರು ಒಟ್ಟ ಉಚ್ಚರ ಉಚ್ಚರಾಗ್ಯದ. ಇದು ಚಲ್ಲನ್ರಿ, ಇದು ಅದು ಎರಡೂನಿ. ಸ್ವಲ್ಪ ದನಗಳಿಗೆ ನೀರು ಹೊಡ್ಯಾನ್ರಿ, ಯಾಕಂದ್ರೆ ಬಿಸಿಲು ಕಂಡಪಟ್ಟದ ರೀ. ನೋಡ್ರಿ ಬಿಸಿಲು ಎಷ್ಟು, ಅದಕ್ಕೆ ಸ್ವಲ್ಪ ದನಗಳು ನೀರು ಹೊಡೆದು ಆ ಕಡೆ ಮ್ಯಾಲೆ ಹೋಗಿ ಬರ್ಬೇಕ್ರಿ. ಅದಕ್ಕೆ ಸದ್ಯ ಸ್ವಲ್ಪ ನೀರು ಹೊಡ್ಯಾನ್ರಿ ಅವಕ್ಕೆ, ಚರಿ ಹಿಂಡಿ ತೆಗೆದು ನೀರು ಹೊಡ್ಯಾನ್ರಿ ಅವಕ್ಕೆ. ಕೂತ್ಕೊಂಡ್ರಿ ಕೆಲಸ ಐತೆಲ್ಲ ಇತ್ತು. ರೀ ನಿನ್ನೆ ಎಲ್ಲ ಕಡೆ ಖಾತಾ ಹೊಡೆದೇವ್ರಿ ಇದಕ್ಕೆ. ಇದಕ್ಕೆ ಏನದಲ್ರಿ, ಇದಕ್ಕೆ ಅಷ್ಟಕ್ಕೆ ಖಾತಾ ಹೊಡೆದೇವ್ರಿ ಇದಕ್ಕೆ. ನಿನ್ನೆ ಪೂರಾ ಅಲ್ಲಿ ಹಿಡ್ದು ಅಲ್ಲಿ ತನಕ ಖಾತಾ ನೋಡಿದೇವ್ರಿ. ಬುಕ್ಕು ಹೊಡೆದೇವ್ರಿ ಖಾತಾ. ಈ ಕಡೆ ಕಮ್ಮಿ ಹೊಡೆದೇವ್ರಿ ಸ್ವಲ್ಪ, ಈ ಕಡೆನ ಕಮ್ಮದ ಕಮ್ಮಿ ಹೊಡೆದೇವು. ಈ ಕಡೆ ತಳಗಂದ್ರೆ ಜಾಸ್ತಿ ಹೊಡೆದೇವ್ರಿ ನಾವು ನಿನ್ನೆ ಖಾತಾ ರೀ ಪೂರಾ. ಹುಲ್ಲು ಕಂಡಪಟ್ಟಿಗೆ ಅದ, ನೋಡ್ಬೇಕು. ಭಾಳ ದಿವಸ ಐತ್ರಿ ಡಬ್ಬಿನ ತರ್ತಿಲ್ಲ ನಾನು, ಏನಿಲ್ಲ ರೀ. ನೋಡ್ರಿ ಖಾತಾ ಹೊಡೆದಿದ್ದು ಸುಳ್ಳು ಆಡಿದ್ರೆ ಈ ಖಾತಾ ಚಿಲ್ಲಿದೆ ಹಂಗೆ ನೋಡ್ರಿ. ಈ ಕಡೆ ಬಕ್ಕು ಹೊಡೆದಿರಿ ಖಾತಾ. ಈ ಕಡೆ ಏನು ಯಾವ ದನಗಳು ಬಂದಿಲ್ಲ ರೀ. ಯಾಕಂದ್ರೆ ಈ ಕಡೆ ಬಂದು ಪೂರಾ ಇದು ಮಾಡ್ಕೊಂಡು ಹೋಗ್ತಾರೆ, ಮೇಯ್ಸ್ಕೊಂಡು ಹೋಗ್ತಾರೆ ರೀ. ಅದಕ್ಕೆ ನಾನು ಹಂಗೆ ಬಂದು ಬಂದು ಹೋಗ್ತೀನಿ ರೀ ಈ ಕಡೆ. ಅವೆಲ್ಲ ಕಬ್ಬು ಪೂರಾ ಬಿದ್ದುಬಿಟ್ಟದ್ರಿ. ಕಬ್ಬು ಒಳಗಿಂದ ಪೂರಾ ಕಬ್ಬು ಬಿದ್ದದ ರೀ. ಯಾವೂ ಬಂದಿಲ್ಲ ರೀ.
ಇಲ್ಲಿ ಎಲ್ಲ ಮೇಯಿಸ್ತಾರಲ್ರಿ, ಎಲ್ಲ ದನಗಳು ಇಲ್ಲಿ ಕಂಡಾಪಟ್ಟು ಮೇಯಿಸ್ತಾರೆ ರೀ. ಅದಕ್ಕೆ ನಾನು ಇಲ್ಲಿ ಹಾಗೆ ಬಂದು ಬಂದು ಹೋಗ್ತೀನಿ ರೀ. ನೋಡಿ, ರಿಟರ್ನ್ ಹೋಗನ್ರಿ.
ಪೇರಿಕಾಯಿ.
ಹಾಂ.
ಪೇರಿಕಾಯಿ.
ಪೇರುಕಾಯಿ. ಹ್ಞೂ, ಎಲ್ಲಿ ತಂದ್ರಿ?
ಹೊಲ್ದಾಗಿತ್ತು.
ಹ್ಞೂ, ಉಪ್ಪು ಹಚ್ಕೊಂಡು, ಖಾರ ಹಚ್ಕೊಂಡು.
ಉಪ್ಪ ಖಾರ.
ಹಾಂ.
ನಮ್ದು ಇದು ಕಳ್ದದ ಮಾಮ.
ಏನು ಕಳೀತು ಮತ್ತೆ?
ಕಾಲುಂಗ್ರ.
ನೀ ದಿನ ಒಂದೊಂದು ಕಳ್ಕೊತ.
ಅಯ್ಯ, ನೀರು ಭಾಳ ಇದ್ವು ರೀ.
ಹಾಂ.
ಅದ್ರಾಗ ಕೆಸರಾಗ ಯಾರು ಮಾಡ್ತಾವ ಬಂದು.
ಹ್ಯಾಂಗೆ ಕಳಿತಾವು?
ಕಾಲ ಮತ್ತೆ ಜರದ್ ಹೋದು ಕೆಸರಾಗ, ಪೂರಾ ಮೊಳಕಾಲ್ ತನ ನೀರಿದ್ದು.
ಇಲ್ಲ ಅಂತ ಅಂತ ಮಾಡ್ಕೊಂಡು ನೀರು ಬರೋ ಏನು ಹರ್ಕತ್ತಿತ್ತು?
ಏನು ಹರ್ಕತ್ತಿತ್ತು?
ಹ್ಞೂ.
ಮತ್ತೆ ಅಲ್ಲಿ ಕೆಸರದಲ್ಲಿ ಹರ್ಕತಿ ಅದ್ರಾಗ ಇರ್ತದ, ಮತ್ತೆ ಅವರೆಲ್ಲ ಬಂದಿಲ್ಲ.
ಕೆಸರಂದೆಲ್ಲ ದಾರಿ ಅದಕ್ಕೆ.
ಇಲ್ಲ, ಇದು ಹೊಲ್ದಾಗ ನೀರ್ ಇರ್ತಾವ ಹೊಲ್ದಂದೆ.
ಚಲೋ ಮಾಡ್ರಿ. ಇನ್ನು ಇನ್ನೂ ಹೊಸು ಕಳ್ಕೊ.
ನೀರು ಇಸ್ಕೊಟ್ಟಿದ್ದೇನ?
ಹಾಂ.
ನೀರು ಇಸ್ಕೊಟ್ಟಿದ್ದೇನ?
ನಂಗೆ ನಾ ಶೂಟ್ ಇಲ್ಲ, ಕಳ್ಕೊ ಹೊಸು ನಂಗೆ ಮಾಡೋದು. ಹ್ಞೂ.
ಹಾಂ.
ಬರ್ರಿ ಸರ, ಇದೇನು ಮಾಡ್ಯದ ಹೊಲಸು ತಂದಿ? ಮ್ಯಾವ್. ಕುಡ್ದಿರಿ ಇಲ್ಲ? ಕುಡ್ರಿ ಪಟ ಪಟ ಲಿಗ್ಗಿನಲ್ಲ ಹೋಯ್ತೀನಿ ನಾ. ಇವಕ್ಕೆ ನೀರು ಕೂಸಿ ನೀರು ಇವಕ್ಕೆ. ಕಲ್ ತಿರ್ಲತ್ತಾರ ನೋಡ್ರಿ ಹೊಸ ಮಂದಿ. ಪೇರುಕಿ ತಂದ್ರೆ ಪೇರುಕಿ ತಿರ್ಲತ್ತಾರ. ಇಲ್ಲಿ ನೋಡ್ರಿ, ಎಮ್ಮಿಗೆ ಮೈ ತೊಳಿತೀನಿ ರೀ. ಒಂದು ಬಕೆಟ್ ನೀರು ಹಾಕಿ ಮೈ ತೊಳಿತೀನಿ ನೋಡ್ರಿ. ಮತ್ತು ಇದಕ್ಕೆ ತೊಳಿಬೇಕು, ಮತ್ತು ಆಮ್ಯಾಗ ಮಚ್ಚ ಮತ್ತೊಂದು ಅದಲ್ರಿ, ತೊಳಿಬೇಕು. ಅದಕ್ಕೆ ಹ್ಯಾಳಿ ಹೋಗಿ ನೀರು ತೊಗೊಂಬ ಹೊಂಟಿ ನೋಡ್ರಿ. ಒಂದೇ ಬಕೆಟ್ನಾಗ ಇದಾಗಲ್ಲಲ್ರಿ. ಕೊಡ ತೊಗೊಂದೇ ತೊಗೊಂಬರ್ಬೇಕಂದಿದ್ದ, ಮತ್ತೆ ಅಲ್ಲಿ ಎರಡು ತೊಗೊಂಬರೋದನ್ಕೆ ನಾನೇ ಅದು ಒಂದೇ ಬಕೆಟ್ ತೊಗೊಂಟೀನಿ ನೋಡ್ರಿ. ಅದು ಮತ್ತೆ ಕುಂದ್ರೋದು ಮತ್ತು ಅದು ತೊಳೆಯೋದು ಅದೇ ಅಲ್ಲದ ರೀ. ಇವತ್ತು ಕೆಲಸನೇ ಅದೇ ಹಿಂಗೆ ಅಲ್ಲತ್ತ ರೀ. ನೋಡ್ರಿ, ಅದು ಮತ್ತೆ ಕೂತಿತ್ತು, ಮತ್ತು ಎಬ್ಬಿಸ್ಕೆ ಮತ್ತೆ ತೊಳೆದು ನೋಡ್ರಿ ಅದು ಕುರ್ಪಡ್ಲಿ ರೀ. ಅದು ಭೀ ಜಿದ್ದು ಮಾಡ್ಲತ್ತೈತಿ ನಮ್ಮ ಕೂಡ. ಯಾಕಂದ್ರೆ ಅದು ತಳಗೆ ಮತ್ತೆ ಹೊಲಸತ್ರಿ, ತಳಗೆ ಏನು ಹೊಲಸಿತ್ತಲ್ರಿ, ತೀರಾ ಹೊಲಸತ್ತಿತ್ತು. ಅದಕ್ಕಾಗಿ ಮತ್ತೇನು ಮಾಡ್ದೆ, ಹೊಳ್ಳೆ ಅದಕ್ಕೆ ತೊಳೆದ್ರಿ. ಅದು ನನ್ನ ಕೂಡ ಇವತ್ತು ಜಿದ್ದು ಮಾಡ್ಯದ ರೀ ಎಮ್ಮೆ. ಅದಕ್ಕಾಗಿ ಅದು ಕುಂದ್ರದು ಮತ್ತು ತೊಳೆದು, ಕುಂದ್ರದು ತೊಳೆದೆ. ಒಂದು ಮೂರು ನಾಲ್ಕು ಸಲ ರೀ ಅದಕ್ಕೆ ತೊಳೆದೀನಿ ನೋಡಿರಿ ಏಕಟ. ನೋಡಿರಿ, ಎಮ್ಮಿಗಳಿಗೆ ತೊಳೆದ್ರಿ. ತೊಳೆದೀನಿ ಜಸ್ಟ್ ಇನ್ನಾಗೆ ಕೂತ್ ನೋಡ್ರಿ. ಬೇಗ ಬೇಗ ಕುಂಡಿರ್ತಾವೆ ಎಮ್ಮಿಗಳು ತಣ್ಣಗೆ. ಅವು ಭೀ ಜಿದ್ದು ಮಾಡ್ದಂಗೆ ಮಾಡ್ತಾವೆ ರೀ. ಅಲ್ಲಿ ನೋಡ್ರಿ, ಇಲ್ಲಿ ಎಮ್ಮೆ ಇದು ಕೂತ್ ನೋಡ್ರಿ. ಆಮ್ಯಾಗ ಈ ಮೂರಕ್ಕೆ ತೊಳೆದೇನಿ ರೀ. ಈಗ ಬೇಗ ಪಲ್ಲೆ ಕೂತ್ ನೋಡ್ರಿ ಇದು ಎಮ್ಮೆ.
ಇದು ಬೇಕಲ್ಲಿ ಕೂತಾರೆ ಎಮ್ಮಿ. ಯಾಕಂದ್ರೆ ತಣ್ಣಗೆ ಹತ್ತಿದ್ರಿ ಅದಕ್ಕೆ ಬೇಕಲ್ಲಿ ಕೂತಾವ್ರಿ ಇವು ಈ ಎಮ್ಮಿ ರೀ. ಇಟ್ಟು ತೊಳೆದು ನೋಡ್ರಿ ಸ್ವಲ್ಪ ಪೂರ್ತಿ ಮೂರು ತೊಳೆನ ಅದು ಕೂತಾರ ಬಾಲ್ಯದಲ್ಲಿ ಹೆಂಗೆ ಹೊಡ್ಕೊತ ನೋಡ್ರಿ ಅದ್ರಿ. ಎಮ್ಮಿ ಚಲೋ ಅದ್ರಿ ಸ್ವಲ್ಪ. ಇದು ನೋಡ್ರಿ ಸ್ವಲ್ಪ ಕರಗಳಿಗೆ ಮಧ್ಯಾಹ್ನ ಟೈಮಿಗೆ ಇಡ್ಲತ್ತೀನಿ ರೀ ಇದು. ಇದಕ್ಕೆ ಉದುರು ಮಾಡ್ಬೇಕು ರೀ. ಉದುರು ಮಾಡಿ ಕರುವ ಮುಂದೆ ಇಟ್ಟೇವು ಅಂದ್ರೆ ತಿಂತಾವ್ರಿ. ಕಡ್ಜೋಳ ಮತ್ತು ಆಮ್ಯಾಗ ಗೋಧಿ ಹಿಟ್ಟು ರೀ. ಪಾಡೆ ನೀರು ಹಾಕೋಬೇಕು. ಇದು ಒಯ್ದು ಉದ್ದರ ಆಯ್ತು ನೋಡ್ರಿ, ಒಯ್ದಕ್ಕೆ ಇಡನ್ರಿ. ಮನ್ಕೊಂಡವು ಇವು ಕರುಗಳು ಎರಡು. ಈಗ ತಿಂತಾವೆ ಎದ್ದಿ ಇಟ್ಟೀನಿ ರೀ, ತಾನೇ ತಿಂತಾವೆ. ತಿರ್ಲತ್ತೈತೆ ನೋಡ್ರಿ ಕರ ಚಂದ ಹತ್ತದ ಕರ. ಹೆಂಗೆ ಮಾಡ್ತಾವ ನೋಡ್ರಿ ಇಲ್ಲಿ ಮೇವದ. ಬಾ ಬಾ ನನಗೆ ಹಾಕು ಬಾ ಮತ್ತು ತಿರ್ಲತೈತೆ ನೋಡ್ರಿ.